ಎಲ್ರಿಗೂ ನಮಸ್ಕಾರ. ಈಗ ನೀವು ನೋಡ್ತಾ ಇರೋಂಥ ಆನೆ ದಕ್ಷ ಆನೆ. ಈ ದಕ್ಷ ಆನೆನ ಕ್ಯಾಪ್ಚರ್ ಮಾಡಿ ಅರಣ್ಯ ಪ್ರದೇಶಕ್ಕೆ ಬಿಡಲಾಗಿತ್ತು. ಆದರೆ ಈಗ ವಾಪಸ್ ಬಂದಿದೆ. ಅದರ ಮಾಹಿತಿಯನ್ನು ನಿಮಗಾಗಿ ನೀಡ್ತೇನೆ. ಕೊಡಗು ಜಿಲ್ಲೆಯ ಅವರೇಗುಂದ ಎನ್ನೋ ಫಾರೆಸ್ಟಲ್ಲಿ ಈ ದಕ್ಷ ಆನೆಯನ್ನು ಡಾಟ್ ಮಾಡಿ ಸೆರೆ ಹಿಡಿಯಲಾಗಿತ್ತು. ಆರು ಸಾಕಾನೆಗಳ ನೇತೃತ್ವದಲ್ಲಿ ಅವತ್ತು ಈ ದಕ್ಷ ಅನ್ನುವ ಒಂಟಿ ಸಲಗವನ್ನು ಸೆರೆ ಹಿಡಿಯಲಾಗಿತ್ತು. ನೋಡಿ, ಎಲ್ಲ ಆನೆಗಳು ಕೂಡ ಅಲ್ಲಿದ್ದಾವೆ. ಆದರೆ ಅದೇ ಒಂಟಿ ಸಲಗ ಏನಿದೆ ಅದು ತನ್ನ ವಾಸಸ್ಥಳಕ್ಕೆ ವಾಪಸ್ ಬಂದಿದೆ. ಬಾಡಗ ಬಾಣಂಗಾಲ ಎನ್ನುವ ಕಾಫಿ ತೋಟಕ್ಕೆ ಅದು ನಾಗರಹೊಳೆ ಅರಣ್ಯ ಪ್ರದೇಶದಿಂದ ವಾಪಸ್ಸಾಗಿದೆ. ನೀವು ನೋಡ್ತಾ ಇದ್ದೀರಾ ಯಾವ ರೀತಿ ಅದು ಹೋಗ್ತಾ ಇದೆ. ಅದರ ಕುತ್ತಿಗೆನ ಗಮನಿಸಿದ್ರೆ ನಿಮಗೆ ಗೊತ್ತಾಗುತ್ತೆ, ಅದು ಕುತ್ತಿಗೆಲಿ ರೇಡಿಯೋ ಕಾಲರ್ನ ಅಳವಡಿಕೆ ಮಾಡಲಾಗಿದೆ.
बेटे यही ना बेटा पाँच बज के बाईस मिनट को फोन मारो कर रहे हैं। बेटे यही ना बेटा पाँच बज के बाईस मिनट को फोन मारो कर रहे हैं।
ಈ ದಕ್ಷ ಎನ್ನುವ ಒಂಟಿ ಸಲಗಕ್ಕೆ ರೇಡಿಯೋ ಕಾಲರ್ನ ಅಳವಡಿಕೆ ಮಾಡಿ ಇದನ್ನು ನಾಗರಹೊಳೆ ಅರಣ್ಯ ಪ್ರದೇಶಕ್ಕೆ ಬಿಡಲಾಗಿತ್ತು. ಅದಕ್ಕೆ ಸಾಕಾನೆಗಳು ಸಾಕ್ಷಿಯಾಗಿದ್ದು, ದುಬಾರೆ ಸಾಕಾನೆಗಳು, ಮತ್ತಿಗೋಡಿನ ಆನೆಗಳು ಕೂಡ ಅವತ್ತು ಇದ್ವು. ಯಾವುದೇ ಪ್ರಾಣಿಗಳಾಗಿರ್ಬೋದು, ಅವು ತನ್ನದೇ ಆದ ಒಂದು ನಿರ್ದಿಷ್ಟ ವ್ಯಾಪ್ತಿಯಲ್ಲಿ ವಾಸ ಮಾಡ್ತಿರ್ತವೆ. ಅವು ಬೇರೆ ಕಡೆ ಹೋದಂಥ ಸಂದರ್ಭದಲ್ಲಿ ಅಲ್ಲಿನ ಪರಿಸರಕ್ಕೆ ಹೊಂದಿಕೊಳ್ಳೋಕ್ಕೆ ಆಗದೇ ಇರಬಹುದು, ಅಥವಾ ಅಲ್ಲಿನ ಪ್ರಾಣಿಗಳಿಗೂ ಈ ಪ್ರಾಣಿಗಳಿಗೂ ಒಂದು ಕಾಳಗ ನಡೆಯಬಹುದು. ಇಂತಹ ಎಲ್ಲ ಒಂದು ಸನ್ನಿವೇಶದಿಂದ ತನ್ನ ಮೂಲ ಸ್ಥಾನಕ್ಕೆ ವಾಪಸ್ ಬರುವಂತಹ ಹೆಚ್ಚಿನ ಸಂಭವ ಇರುತ್ತೆ. ಹಾಗಾಗಿಯೇ ಇರಬಹುದು ಈ ದಕ್ಷ ಆನೆ ಏನಿದೆ ಅದು ವಾಪಸ್ಸು ತನ್ನ ಒಂದು ಮೂಲ ಸ್ಥಾನ ಏನಿದೆ ಆ ಪ್ರದೇಶಕ್ಕೆ ವಾಪಸ್ ಬಂದಿದೆ.
बाईस मिनट को फोन मारो कर रहे हैं।
ನಿರಂತರ ಎರಡು ದಿನಗಳ ಕಾಲ ಎಂಬತ್ತಕ್ಕೂ ಹೆಚ್ಚು ಅರಣ್ಯ ಸಿಬ್ಬಂದಿ ಅವರ ಪರಿಶ್ರಮದ ಫಲವಾಗಿ ಈ ಒಂಟಿ ಸಲಗವನ್ನು ಸೆರೆ ಹಿಡಿದು ನಾಗರಹೊಳೆಯ ಅಂತರಸಂತೆ ಅರಣ್ಯ ಪ್ರದೇಶಕ್ಕೆ ಬಿಡಲಾಗಿತ್ತು. ಆದರೆ ಈಗ ವಾಪಸ್ ಬಂದಿದೆ. ಇಲ್ಲಿಗೆ ಬಂದ ಮೇಲೆ ಅರಣ್ಯ ಸಿಬ್ಬಂದಿಗಳು ಈ ಒಂದು ಒಂಟಿ ಸಲಗದ radio caller ಏನಿದೆ
ಭೀಮ ಈ ಕಡೆ ಬಂದ,
radio collar ನ ಮೂಲಕ ಈ ಒಂದು ಒಂಟಿಸಲಗ ಎಲ್ಲೆಲ್ಲೆಲ್ಲ ಹೋಗುತ್ತೆ, ಏನೇನೆಲ್ಲ ಮಾಡುತ್ತೆ, ಅದರ ಚಲನವಲನವನ್ನು ಸಂಪೂರ್ಣವಾಗಿ ಗಮನಿಸಿ ಅಧಿಕಾರಿಗಳು ಅಲ್ಲಿರುವಂತಹ ರೈತರುಗಳಿಗೆ, ಜನಸಾಮಾನ್ಯರಿಗೆ ಮಾಹಿತಿಯನ್ನು ಮುಟ್ಟಿಸ್ತಾರೆ. ಆ ಮೂಲಕ ಆಗುವಂತಹ ಅನಾಹುತಗಳನ್ನ ತಡೆ ಹಿಡಿಬೋದು. ಅದೊಂದು ಒಂದು ಖುಷಿಯಂಥ ವಿಚಾರ. ಅಂದರೆ radio caller ಇರೋದ್ರಿಂದ ಅದು ಎಲ್ಲೆಲ್ಲೆಲ್ಲ ಹೋಗುತ್ತೆ ಅದರ ಸಂಪೂರ್ಣ ಮಾಹಿತಿ ಅಧಿಕಾರಿಗೆ ಅಧಿಕಾರಿಗಳಿಗೆ ಇದ್ದೇ ಇರುತ್ತೆ. ನೋಡೋಣ ಮುಂದಿನ ದಿನಗಳಲ್ಲಿ ಇದರ ಉಪಟಾಳ ಏನಾದರೂ ಜಾಸ್ತಿ ಆಗುತ್ತಾ ಅಥವಾ ಎಲ್ಲೆಲ್ಲೆಲ್ಲ ಹೋಗಿ ಏನಾದರೂ ಗಲಾಟೆ ಏನಾದರೂ ಮಾಡುತ್ತಾ ಅಂತ ಈ ಥರ ಎಲ್ಲ ಮೂಮೆಂಟ್ಸ್ಗಳನ್ನ ನೋಡಿಕೊಂಡು ಮುಂದಿನ ದಿನಗಳಲ್ಲಿ ಅದನ್ನು ಸೆರೆ ಹಿಡಿಬೇಕಾ ಬೇಡವಾ ಅಂತ ನಿರ್ಧಾರ ಮಾಡ್ತಾರೆ. ಈಗ ಸದ್ಯಕ್ಕೆ ಯಾವುದೇ ರೀತಿಯ ನಿರ್ಧಾರನ ಮಾಡಿಲ್ಲ. ಅದು ಅಲ್ಲೇ ಅಂದರೆ ಬಾಡಗ ಬಾಣಂಗಾಲ ಅರಣ್ಯ ವ್ಯಾಪ್ತಿಯಲ್ಲೇ ಬಾಡಗ ಬಾಡಗ ಬಾಣಂಗಾಲ ಕಾಫಿ ತೋಟ ಏನಿದೆ, ಅವರೇಗುಂದ ಫಾರೆಸ್ಟ್ ಏನಿದೆ, ಆ ಒಂದು ಸುತ್ತಮುತ್ತ ಆ ಒಂದು ಅರಣ್ಯ ವ್ಯಾಪ್ತಿಯಲ್ಲೇ ಓಡಾಡ್ಕೊಂಡಿದೆ. ಅದರ ಸಂಪೂರ್ಣ ಮಾಹಿತಿ ಅರಣ್ಯ ಅಧಿಕಾರಿಗಳು ಇದೆ, ಅವರು ನೋಡ್ತಾ ಇದ್ದಾರೆ. ನೋಡೋಣ ಮುಂದಿನ ದಿನಗಳಲ್ಲಿ ಏನು ಮಾಡ್ತಾರೆ ಅಂತ, ಇದನ್ನು ಸೆರೆ ಹಿಡಿತಾರಾ ಇಲ್ವಾ ಅಂತ ಕಾದು ನೋಡೋಣ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಕೂಡ ಧನ್ಯವಾದಗಳು.
बेटे यही ना बेटे, पाँच बज के बाईस मिनट तू फोन मारो कर रहे में।
हे जाने।